ಬಂಗಾರದೆಲೆಯ ಮೇಲೆ ತಂಗಾಳಿ ಬೀಸಿ ಬಂತು, ಸಂಗಾತಿ ನಿನ್ನ ನೆನಪು ನನ್ನೆದೆಗೆ ತಂಪು ತಂತು. ಜಗದಲ್ಲಿ ಸಾವು ಅಲ್ಲಿಹುದು ನೋವು, ಅನುದಿನವೂ ಸಾವು ನೋವು. ಬದುಕನ್ನೇ ಅರೆದು ಬಂಗಾರ ತೆಗೆದು ಅರಿತಾಗ ನಾವು ನೀವು. ಬಂಗಾರದೆಲೆಯ ಮೇಲೆ ತಂಗಾಳಿ ಬೀಸಿ ಬಂತು, ಸಂಗಾತಿ ನಿನ್ನ ನೆನಪು ನನ್ನೆದೆಗೆ ತಂಪು ತಂತು. ಆ ಶುಕ್ರಧಾರೆ ನಕ್ಷತ್ರಧಾರೆ ಧರೆಯಲ್ಲಿ ಏರಿ ಏರಿ.
ಏನು ಅಲ್ಲೇ ಹರಿಯೇ ನಿನ್ನ ಸ್ತುತಿಸಿ ಕೇಳುವುದು, ಏನು ಅಲ್ಲೇ ಹರಿಯೇ ನಿನ್ನ ಸ್ತುತಿಸಿ ಕೇಳುವುದು. ಜ್ಞಾನ ಭಕ್ತಿ ಕೊಡು ಯಮಗದೊಂದೇ ದೊಡ್ಡದು, ಜ್ಞಾನ ಭಕ್ತಿ ಕೊಡು ಯಮಗದೊಂದೇ ದೊಡ್ಡದು. ಒಂದು ನ್ಯಾವದಿಂದ ಎನ್ನ ಕಾಡಿದವರಿಗೆ, ಹೊಣ್ಣು ಹೆಣ್ಣು ಗಂಡು ಮಕ್ಕಳು ಆಗಲಿ ಅವರಿಗೆ. ಒಂದು ನ್ಯಾವದಿಂದ ಎನ್ನ ಕಾಡಿದವರಿಗೆ, ಹೊಣ್ಣು ಹೆಣ್ಣು ಗಂಡು ಮಕ್ಕಳು ಆಗಲಿ ಅವರಿಗೆ. ಕಂದಿ ಕುಂದಿಯನ್ನ ಬಾಧೆ ಪಡಿಸಿದವರಿಗೆ, ಕಂದಿ ಕುಂದಿಯನ್ನ ಬಾಧೆ ಪಡಿಸಿದವರಿಗೆ, ಕನ್ಯಾದಾನದ ಫಲ ಬಂದು ತಟ್ಟಲಿ ಅವರಿಗೆ. ಏನು ಅಲ್ಲೇ ಹರಿಯೇ ನಿನ್ನ ಸ್ತುತಿಸಿ ಕೇಳುವುದು, ಜ್ಞಾನ ಭಕ್ತಿ ಕೊಡು ಯಮಗದೊಂದೇ ದೊಡ್ಡದು. ಹಿಂದೆ ನನ್ನ ಬೈದವರೆಲ್ಲ ಚಂದಾಗಿರಲಿ, ಮುಂದೆ ನನ್ನ ಬೈಯುವರೆಲ್ಲ ಅಂದನವೇರಲಿ. ಹಿಂದೆ ನನ್ನ ಬೈದವರೆಲ್ಲ ಚಂದಾಗಿರಲಿ, ಮುಂದೆ ನನ್ನ
ಯಾರೂ ತುಳಿಯದ ಹಾದಿಯ ಬದಿಯಲ್ಲಿ ಮೌನದೊಳಿರುವಳು ಈ ಚಲುವೆ. ಪ್ರಕೃತಿಯ ಸುಂದರ ಅಂದರದಲ್ಲಿ ವಧುವಾಗಿರುವಳು ಈ ಮುಗುದೆ. ಅಕ್ಕಿಯ ಇನಿದನಿ ಉಂಡವಳಿವಳು, ಕಗ್ಗದ ಕಂಬನಿ ಕುಡಿದವಳು. ಹೊಂಗಿರಣದ ಮೃದು ಚುಂಬನದಲ್ಲಿ, ಹೊಂಗಿರಣದ ಮೃದು ಚುಂಬನದಲ್ಲಿ ಸುಳಿಯನು ವಿವರಿಸಲಾರಿತವಳು. ಯಾರು ತುಳಿಯದ ಹಾದಿಯ ಬದಿಯಲಿ ಮೌನದೊಳಿರುವಳು ಈ ಚಲುವೆ. ಮೃದುಗಾಳಿಯ ಮರ್ಮರನಾದದಲ್ಲಿ ಬಳುಕುತಲಾಶವ ನಾಡುವಳು. ದೂರದ ದುಂಬಿಯ ಗುಂಜಾರವನು, ದೂರದ ದುಂಬಿಯ ಗುಂಜಾರವನು ಮೆಲ್ಲನೆ ತನ್ನೆಡೆ ಸೆಳೆಯುವಳು.
ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ, ನಾರಿಯ ಮನವು ಜಾರಿದರ ವನವಾಸ, ನಾರಿಯ ಮನವು ಜಾರಿದರ ವನವಾಸ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಕಾಲು ಜಾರಿದರ ಕೈಲಾಸ, ಕಾಲು ಜಾರಿದರ ಕೈಲಾಸ, ನಾರಿಯ ಮನವು ಜಾರಿದರ ವನವಾಸ. ಕರಿಸೀರಿ ಉಡಬ್ಯಾಡ ಕಡಿವಾಣ ತೊಡಬ್ಯಾಡ, ಕರಿಸೀರಿ ಉಡಬ್ಯಾಡ ಕಡಿವಾಣ ತೊಡಬ್ಯಾಡ, ತಲೆ ಮ್ಯಾಗಿನ ಶರಗ ತಗಿಬ್ಯಾಡ, ತಲೆ ಮ್ಯಾಗಿನ ಶರಗ ತಗಿಬ್ಯಾಡ, ನನ್ನ ಮಗಳ ತಲಬಾಗಿಲದೊಳಗ ನಿಂತ ನಗಬ್ಯಾಡ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಬಂಗಾರ ಬಳೆ ತೊಟ್ಟು ಬಡವರಿಗೆ ಬೈಬ್ಯಾಡ, ಬಂಗಾರ ಬಳೆ ತೊಟ್ಟು ಬಡವರಿಗೆ ಬೈಬ್ಯಾಡ, ಬಂಗಾರ ನಿನಗ ಸ್ಥಿರವಲ್ಲ, ಬಂಗಾರ ನಿನಗ ಸ್ಥಿರವಲ್ಲ, ನನ್ನ ಮಗಳ ಮಧ್ಯಾಹ್ನದ ಬಿಸಿಲು ಸ್ಥಿರವಲ್ಲ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಆಲಕ್ಕಿ ಹೂ ಇಲ್ಲ ಸಾಲಕ್ಕೆ ಕೊನೆಯಿಲ್ಲ, ಆಲಕ್ಕಿ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ, ಜಾಲಿಯ ಮರವು ನೆರಳಲ್ಲ, ಜಾಲಿಯ ಮರವು ನೆರಳಲ್ಲ, ನನ್ನ ಮಗಳ ತಾಯಿಯ ಮನೆಯು ಸ್ಥಿರವಲ್ಲ. ಊರ ಮುಂದಿನ ಬಾವಿ ಯಾರ ತೋಡಿದರೇನ, ಆ ದೇವ ಈ ದೇವ ಮಹಾದೇವ ಅಣಬ್ಯಾಡ, ಆ ದೇವ ಈ ದೇವ ಮಹಾದೇವ ಅಣಬ್ಯಾಡ, ನಿನ್ನ ದೈವ ನಿನ್ನ ಪತಿಗೂಡ, ನಿನ್ನ ದೈವ ನಿನ್ನ ಪತಿಗೂಡ, ನನ್ನ ಮಗಳ ಪತಿ ಪಾದದೊಳಗೈತಿ ನಿಜ ಮುಕ್ತಿ. ಊರ ಮುಂದಿನ ಬಾವಿ ಯಾರ ತೋಡಿದರೇನ.
ಅತ್ತೆ ಮಾವರ ಪಾದ, ತಂದೆ ತಾಯರ ಪಾದ, ಅತ್ತೆ ಮಾವರ ಪಾದ, ತಂದೆ ತಾಯರ ಪಾದ, ಮತ್ತೆ ಗಂಡನ ಶ್ರೀಪಾದ.
ಕಟ್ಟಿಗೇರಿ ಮುದುಕ ಮುದುಕನ ಹೆಂಡತಿ. ಕಟ್ಟಿಗೇರಿ ಮುದುಕ ಮುದುಕನ ಹೆಂಡತಿ, ಹೆಂಡತಿಯ ಮಗಳು ಬೆಂಗಳೂರಿಗೆ ಬಂದರು. ಕಟ್ಟಿಗೇರಿ ಮುದುಕ ಮುದುಕನ ಹೆಂಡತಿ, ಹೆಂಡತಿಯ ಮಗಳು ಮಗಳ ಗಂಡ ಬೆಂಗಳೂರಿಗೆ ಬಂದರು. ಕಟ್ಟಿಗೇರಿ ಮುದುಕ ಮುದುಕನ ಹೆಂಡತಿ, ಹೆಂಡತಿಯ ಮಗಳು ಮಗಳ ಗಂಡ, ಗಂಡನ ನಾಯಿ ಬೆಂಗಳೂರಿಗೆ ಬಂದಿತು. ನಾಯಿಯ ಬಾಲ ಬೆಂಗಳೂರಿಗೆ ಬಂದಿತು. ನಾಯಿಯ ಬಾಲ ಬೆಂಗಳೂರಿಗೆ ಬಂದಿತು. ಕಟ್ಟಿಗೇರಿ ಮುದುಕ ಮುದುಕನ ಹೆಂಡತಿ, ಹೆಂಡತಿಯ ಮಗಳು ಮಗಳ ಗಂಡ, ಗಂಡನ ನಾಯಿ, ನಾಯಿಯ ಬಾಲ ಬೆಂಗಳೂರಿಗೆ ಬಂದಿತು. ಬಾಲದ ತುದಿಯು ಬೆಂಗಳೂರಿಗೆ ಬಂದಿತು.